ಎರಡ್ ಸಾವಿರದ ಇಪ್ಪತ್ತೈದರ ಹಾಸನ ಜಿಲ್ಲಾ ರಾಜ್ಯೋತ್ಸವದ ಪ್ರಶಸ್ತಿಗೆ ಪತ್ರಿಕಾ ರಂಗದಲ್ಲಿ ಗಣನೀಯ ಸಾಧನೆಗೆ ಪಾತ್ರರಾಗಿರುವ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡುವಳ್ಳಿ ಅವರನ್ನ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಜಗದೀಶ್ ಚೌಡುವಳ್ಳಿ ಅವರು, ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡುತ್ತಿದ್ದು, ಹಾಲೋ ಸೂರ್ಯ, ಜನಹಿತ, ವಿವಿಸಿ ಟಿವಿ ಚಾನೆಲ್ ನಡೆಸುತ್ತಿದ್ದು, ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡಿದ್ದು, ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೇನೆ. ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯಲ್ಲಿ ನಿರ್ದೇಶಕನಾಗಿ ಹಾಗೂ ಈಗ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಲೇಜು ಹಾಗೂ ಶಿಕ್ಷಣ ಸಂಸ್ಥೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದೇನೆ ಎಂದರು.
ಆಗಿತ್ತು. ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರದ ಎಂಟರವರೆಗೂ ಬೆಂಗಳೂರಿನಲ್ಲಿ ಒಂದು ಟ್ಯಾಬ್ಲೋ ಪತ್ರಿಕೆ ಆಯ್ ಸೂರ್ಯ ಹಾಗೂ ಟೈಮ್ಸ್ ಆಫ್ ಉದ್ಯೋಗ ಅಂತೇಳಿ ನಾನು ಮುತ್ತಪ್ಪರಾಯ್ ಸಾಹೇಬರು ಇಬ್ಬರು ಸೇರಿ ಆರಂಭ ಮಾಡಿ ನಾವು ಬೆಂಗಳೂರಿನಲ್ಲಿ ನೆಲೆಸಿದ್ದೆ. ಯಾಕೋ ಬೆಂಗಳೂರು ವಾತಾವರಣ ನಮಗೆ ಹಿಡಿಯದ ಕಾರಣ ಮತ್ತೆ ವಾಪಸ್ ಹಾಸನ ಜಿಲ್ಲೆಗೆ ಬಂದು ಇಲ್ಲಿಂದಲೇ ನಾನು ಒಂದು ಪ್ರಾದೇಶಿಕ ಪತ್ರಿಕೆಯನ್ನು ಮಾಡಬೇಕು, ಆ ಮೂಲಕ ಜನರ ನೋವು ನಲಿವುಗಳಿಗೆ ನನ್ನ ಕೈಲಾದ ಸಹಾಯ ಮಾಡಬೇಕು ಬರವಣಿಗೆ ಮೂಲಕ ಪತ್ರಿಕೆಯನ್ನು ಸ್ಟಾರ್ಟ್ ಮಾಡಿ ಸುಮಾರು ಇಪ್ಪತ್ತ ಆರು ಇಪ್ಪತ್ತೇಳು ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ನನ್ನ ವೃತ್ತಿಯನ್ನು ಆರಂಭಿಸಿ ಇಂದು ಒಂದು ಟಿ ವಿ ಚಾನಲ್ನು ಸಹ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರಸಾರಗೊಳ್ಳುವಂತಹ ಒಂದು ದೃಶ್ಯ ಮಾಧ್ಯಮವನ್ನು ಮಾಡಿ ಜನರ ಅಲ್ಪ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು ನನಗೆ ತೃಪ್ತಿ ತಂದಿದೆ. ಇಂಥ ಸಂದರ್ಭದಲ್ಲಿ ನಾನು ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಎಮ್ ಟಿ ಎಸ್ನ ಎಲ್ಲ ನೌಕರ ಬಂಧುಗಳು ನನಗೆ ತೋರಿಸಿದ ಈ ಒಂದು ಪ್ರೀತಿಯನ್ನು ಎಂದಿಗೂ ಮರೆಯೋದಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಕಾಲೇಜಿನ ಅಭಿವೃದ್ಧಿಗೆ ಏನೇನು ಆಗಬೇಕು, ಹಿಂದೆ ಆಗಿಲ್ವೋ, ಮುಂದೆ ಯಾವ ಥರ ಮಾಡಿ.
ಸನ್ಮಾನ ಸಮಾರಂಭದಲ್ಲಿ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಖಜಾಂಚಿ ಎಚ್ ಡಿ ಪಾರ್ಶ್ವನಾಥ್, ಮಲೆನಾಡ ಇಫೋ ಶಾಲೆಯ ಉಪಾಧ್ಯಕ್ಷರಾದ ಬಿಆರ್ ರಾಜಶೇಖರ್, ಎವಿಕೆ ಪಿಯು ಕಾಲೇಜು ಉಪಾಧ್ಯಕ್ಷರಾದ ನಾಗರಾಜ್ ಜೈನ್, ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಎಚ್ ಸುರೇಶ್ ಹಾಗೂ ಎಂಸಿ ಕಾಲೇಜು ನೌಕರರು, ಕಲ್ಯಾಣ ಸಂಘದ ಪದಾಧಿಕಾರಿಗಳು, ನೌಕರರು ಪಾಲ್ಗೊಂಡಿದ್ದರು.